ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮ್.
ಪೂರ್ವ ತಯಾರಿ ಮಾಡ್ಕೋಬೇಕಾಗಿತ್ತು.
ಇದನ್ನೇ ಎಬ್ಸು, ಡಿಸ್ಪ್ಲೇ ಡಿಸ್ಪ್ಲೇ ಎಬ್ಸ್ಮೆ.
ನಾವು ಅದನ್ನ ಸಂಪೂರ್ಣವಾಗಿ ತಯಾರಿ ಮಾಡ್ಕೊಂಡಿದ್ದೀವಿ. ಮತ್ತೆ ಈಗ next twenty four hours forty eight hours guideline ಪ್ರಕಾರ ಏನ್ ಮಾಡಬೇಕು ನಾವು ಎಲ್ಲರೂ ಜೊತೆಗೆ ಸೇರ್ಕೊಂಡು ಮಾಡ್ತೀವಿ. ನಾವು ಹೇಳಿದಾಗೆ ನಮ್ಮ ಎಲ್ಲಾ ಇಲಾಖೆಗಳ ನಡುವೆ ಸಮನ್ವಯತೆ ಸಾಧಿಸಿ ಈ ಚೆಕ್ ಪೋಸ್ಟ್ಗಳಾಗಿರ್ಬೋದು, ಫ್ಲೈಯಿಂಗ್ ಸ್ಕ್ವಾಡ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಸೀಜರ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅನ್ನುವಂತ ವಿಶ್ವಾಸ ಇದೆ. ಜೊತೆಗೆ ನಮ್ಮ I G ಸಾಹೇಬರು ಹೇಳಿದಾಗೆ ಈ ಲೈಸೆನ್ಸ್ ಹೋಲ್ಡರ್ಸ್, ವೆಪನ್ ಲೈಸೆನ್ಸ್ ಹೋಲ್ಡರ್ನವರು ಯಾರಿಗೆ ಎಕ್ಸಾಮ್ಷನ್ ಬೇಕೋ ಅವರು ಅರ್ಜಿಯನ್ನ ಸಲ್ಲಿಸಬೇಕು. ಆ ಸಿಟಿಯಲ್ಲಿ ಕಮಿಷನರೇಟ್ ಆಫೀಸ್ಗೆ, ಪೊಲೀಸ್ ಕಮಿಷನರೇಟ್ ಆಫೀಸ್ಗೆ ಡಿಸ್ಟಿಕ್ನವರು ಒಂದು ಎಸ್ ಪಿ ಆಫೀಸ್ ಅಥವಾ ಡಿ ಸಿ ಆಫೀಸ್ ಎರಡು ಕಡೆನೂ ಕೂಡ ತಮ್ಮ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ತಾವು ಅವ್ರ ಗಮನಕ್ಕೆ ತಗೊಂಡ್ಬನ್ನಿ. ತಮ್ಮ ಮೂಲಕ ಎಲ್ರಿಗೂ ಗೊತ್ತಾಗ್ಲಿ ಅಂತ ನಾನು ಕೇಳ್ಕೊಳ್ತೇನೆ. Thank you.
Sir, ಎಲ್ಲ ಸರೆಂಡರ್ ಮಾಡಿದ್ದಾರೆ ಸರ್.
sir, ಈ ಹೈವೇ ಮೂಲಕ ಸಾಕಷ್ಟು ಕ್ಯಾಶ್ ಲಾಸ್ಟ್ ಟೈಮ್ ಸೀಸ್ ಮಾಡಿದ್ದೀವಿ ಸರ್. ಸೊ ಈ ಸರಿನೂ ಸ್ವಲ್ಪ ಆ ರೀತಿ ಕಟ್ಟುನಿಟ್ಟಿನ ನಿಗಾ.
ಇಲ್ಲ, ಈಗಾಗಲೇ ಹೇಳಿದಾಗೆ ಜಿಲ್ಲೆಯಾದ್ಯಂತ ನಮ್ದು ಏನು ಚೆಕ್ ಪೋಸ್ಟ್ ಇದಾವೆ, specially inter state check borders, inter state border check ಪೋಸ್ಟ್ಗಳು ಎಲ್ಲ ಆಕ್ಟಿವೇಟ್ ಆಗಿದ್ದಾವೆ.
ಜಟಾರಟಿ.
ನಾವು ಮಾಡ್ತೀವಿ, ಆದಷ್ಟು ಪ್ರಯತ್ನ ಮಾಡ್ತೀವಿ.
ಸರ್, ಈ ವೆಪನ್ಸ್ಗಳೆಲ್ಲ ಸರೆಂಡರ್ ಮಾಡಿದ್ದಾರೆ ಸರ್.
ಲಿಕ್ಕರ್ ಸ್ವಲ್ಪ.
ಈಗ ಇಲೆಕ್ಷನ್ ವಿಚಾರವಾಗಿನೇ ಮೊನ್ನೆ ನಾವು ಮತ್ತೆ ಗೋವಾ ರಾಜ್ಯದವ್ರದ್ದು ಒಂದು ಸಮನ್ವಯ ಸಮಿತಿ ಕೂಡ ಸಭೆ ಕೂಡ ನಡೀತು. ಆ ಸಂದರ್ಭದಲ್ಲಿ ಗೋವಾ ಎಸ್ ಪಿ ಅವರು ಮತ್ತೆ ಡಿ ಸಿ ಅವರು, ನಮ್ಮ ಜಿಲ್ಲೆಯಿಂದ ನಾನು ಸಿ ಮತ್ತು ಸಿಇಒ ಮತ್ತೆ ಡಿ ಸಿ ಅವರು ಆ ಮೀಟಿಂಗ್ ನ ಅಟೆಂಡ್ ಮಾಡಿದ್ದೀವಿ. ಈ ಇಲೆಕ್ಷನ್ ಅನೌನ್ಸ್ ಆದ ಇವತ್ತಿನ ದಿವಸದಿಂದ ಅಲ್ಲಿಂದ ಈ ಬಾಟಲ್ಗಳ ಲೆಕ್ಕದಲ್ಲಿ ಲೈಸೆನ್ಸ್ ಕೂಡ ಕೊಡಲ್ಲ ಅಂತ ಹೇಳಿದ್ದಾರೆ, ನಮ್ಮ ರಾಜ್ಯಕ್ಕೆ ಆಗಲಿ, ಇಡೀ ಸ್ಟೇಟ್, ಇಡೀ ಕಂಟ್ರಿಗೆ ಆಗಲಿ. ಸೊ ಹಾಗಾಗಿ ಈ ಸರ್ತಿ ಮುಂಚೆಗಿಂತ ಸಮಸ್ಯೆ ಕಡಿಮೆ ಆಗ್ತದೆ ಲಿಕ್ಕರ್ದು. ಅದಾಗಿಯೂ ಕೂಡ ಇಲ್ಲಿಗಲ್ ಟ್ರಾನ್ಸ್ಪೋರ್ಟ್ ಮಾಡೋ ಸಾಧ್ಯತೆಗಳು ಇರ್ತವೆ. ಅದ್ರ ಬಗ್ಗೆ ಹೆಚ್ಚಿನ ನಿಗಾ ವಹಿಸ್ಕೊಳ್ತಾ ಇದೀವಿ. ಮತ್ತೆ ಆಲ್ರೆಡಿ ಮೊನ್ನೆ ನಾನು, ಡಿ ಸಿ ಮತ್ತೆ ಸಿಇಒ ಅವರು ನಮ್ಮ ಗೋವಾ ಬಾರ್ಡರ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಚೆಕ್ ಪೋಸ್ಟ್ ಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಸಿಸಿಟಿವಿ ಹಾಕಿಸಿ ಪ್ರತಿಯೊಂದು ವೆಹಿಕಲ್ ನ ಚೆಕ್ ಮಾಡೋ ರೀತಿ ಆಲ್ರೆಡಿ ವ್ಯವಸ್ಥೆಯನ್ನ ಕಲ್ಪಿಸಿದ್ದೀವಿ.
ಡಿ ಸಿ ಸರ್, ಹೊರ.